ಮತ್ತು ಹೋರಾಟ ಎಂಬ ಆಸ್ತ್ರಗಳಿಂದ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಎಂದು ತತ್ವವನ್ನು ಎತ್ತಿ ಹಿಡಿದು ಭಾರತದ ಪ್ರಬುದ್ಧತೆಯ ಕಡೆ ಕೊಂಡೊಯ್ಯಲು ಪ್ರಯತ್ನಿಸಿದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ರೀಡಾಂಗಣದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಜಿಲ್ಲೆಯ ಸಮಸ್ತ ಸಹ ಹಿರಿಯ ನಾಯಕರೇ ಸ್ವತಂತ್ರ ಸೇನಾನಿಗಳೇ ಇಂದಿನ ಶುಭ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ವಿಜಯಪುರದ ನಮ್ಮ ಶಾಸಕರೇ ಇಲ್ಲಿ ನಡೆದಿರುವ ಎಲ್ಲ ಗಣ್ಯಮಾನರೇ ಮಹಿಳೆಯರೇ ಮಾತೆಯರೇ ಸಹೋದರ ಸಹೋದರರೇ ಪ್ರಮುಖವಾಗಿ ಮುಂದಿನ ಮಕ್ಕಳೇ ಎಲ್ಲ ಇಲಾಖೆಗಳ ಅಧಿಕಾರಿಗಳೇ ನೌಕರವರ್ಗರ ಬಂಧುಗಳೇ ಹಾಗೂ ಮಾಧ್ಯಮದ ಸಂಘಟಿತರೇ ನಮ್ಮ ಬೆಲ್ಲರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ದಿನೋತ್ಸವದ ಶುಭಾಶಯಗಳು ಹತ್ತೊಂಬತ್ತು ನೂರ ಐವತ್ತು ಮೇ ಜನವರಿ ಇಪ್ಪತ್ತಾರಂದು ನಮ್ಮ ರಾಷ್ಟ್ರವು ಪ್ರಜಾಸಾತ್ಮಕ ಗಣತಂತ್ರ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ಇದರಿಂದಾಗಿ ಭಾರತವು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಯಿತು ಸ್ವತಂತ್ರ ನಂತರ ಭಾರತವು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವ ಪ್ರಾತಿನಿಧಿಕ ಪ್ರಜಾಪ್ರಭುತ್ವ ಅಳವಡಿಸಿಕೊಂಡಿದೆ ಪ್ರಜಾಪ್ರಭುತ್ವವು ತನ್ನ ನಾಗರಿಕ ಸ್ವಾತಂತ್ರ್ಯ ಸಮಾನತೆ ಮತ್ತು ಸ್ವಾಯತ್ತ ನೀಡುತ್ತದೆ ಜನರನ್ನು ಆಡಳಿತದಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸುತ್ತದೆ ಮತ್ತು ಸರ್ಕಾರದ ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ ಇದು ಪ್ರತಿಯೊಬ್ಬ ವ್ಯಕ್ತಿಯ ಘನತೆಯನ್ನು ಹೆಚ್ಚು ಹಿಡಿಯುತ್ತದೆ ಹಕ್ಕುಗಳನ್ನ ರಕ್ಷಿಸುತ್ತದೆ ಮತ್ತು ಭಿನ್ನಾಭಿಪ್ರಾಯಗಳನ್ನ ಹಿಂಸೆ ಇಲ್ಲದೆ ಬಗೆಹರಿಸಿಕೊಳ್ಳಲು ವೇದಿಕೆ ನೀಡುತ್ತದೆ ಹೀಗಾಗಿ ಪ್ರಜಾಪ್ರಭುತ್ವವು ನಾಗರಿಕರ ಹಕ್ಕುಗಳನ್ನು ಗೌರವಿಸುವ ಪ್ರಗತಿಯನ್ನು ಉತ್ತೇಜಿಸುವ ಮತ್ತು ಜನರನ್ನ ಸಶಕ್ತಗೊಳಿಸುವ ಆಡಳಿತ ವ್ಯವಸ್ಥೆ ಆಗಿದೆ ಇಂತಹ ಅರ್ಥಪೂರ್ಣವಾದಂತಹ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ಭಾರತೀಯರಾದ ನಾವೆಲ್ಲರೂ ಎಪ್ಪತ್ತೇಳನೇ ಗಣರಾಜ್ಯ ದಿನೋತ್ಸವ ದೇಶಾದ್ಯಂತ ಸಂತೋಷ ಸಂಭ್ರಮ ಮತ್ತು ಸದ್ಯದಿಂದ ಆಚರಿಸುತ್ತಿದ್ದೇವೆ ಇಪ್ಪತ್ತೊಂದನೇ ಶತಮಾನವು ಅಭಿವೃದ್ಧಿಯ ಪ್ರಾಂತ ಪಂಡಿತ ಮೇಧಾವಿ ರಾಜನೀತಿ ತಜ್ಞ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿನ ಪ್ರಮುಖ ರಾಷ್ಟ್ರದ ಸಂವಿಧಾನಗಳನ್ನು ಆಳವಾಗಿ ಅಧ್ಯಯನ ಮಾಡಿ ವೈಜ್ಞಾನಿಕವಾಗಿ ಉತ್ೇಷಿಸಿ ತಾತ್ವಿಕ ಚಿಂತನೆಗಳಿಂದ ಕೂಡಿದ ಸಾಮಾಜಿಕ ಸಾಂಸ್ಕೃತಿಕ ಸಾಂಪ್ರದಾಯಿಕ ಚೌಕಟ್ಟುಗಳನ್ನು ನಿರ್ಣಯಿಸಿ ಸರ್ವಕಾಲಕ್ಕೂ ಸರಿ ಸರ್ವಶ್ರೇಷ್ಠ ಕಾನೂನು ಗ್ರಂಥ ಸಂವಿಧಾನವನ್ನು ರೂಪಿಸಿರುತ್ತಾರೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವು ಅತ್ಯಂತ ಮಹತ್ವದಾಗಿದೆ ಸರ್ಕಾರದ ಮೂಲಭೂತ ಚೌಕಟ್ಟನ್ನು ನೀಡಿ ಅಧಿಕಾರವನ್ನು ನಿಯಂತ್ರಿಸುತ್ತದೆ ನಾಗರಿಕ ಹಕ್ಕುಗಳನ್ನು ಮತ್ತು ಕರ್ತವ್ಯವನ್ನು ರಕ್ಷಿಸುತ್ತದೆ ಕಾನೂನಿನ ಅಳವಿಕೆಯನ್ನು ಸ್ಥಾಪಿಸುತ್ತದೆ ರಾಷ್ಟ್ರೀಯ ಏಕತೆ ಮತ್ತು ಸಾಮಾಜಿಕ ನ್ಯಾಯವನ್ನು ಉತ್ತೇಜಿಸುವ ಮೂಲಕ ಪ್ರಜಾಪ್ರಭುತ್ವದ ಯಶಸ್ಸಿಗೆ ಭದ್ರವಾದ ಅಡಿಪಾಯ ಹಾಕುತ್ತದೆ ನಮ್ಮ ದೇಶದಲ್ಲಿಯೇ ಅತ್ಯಂತ ಪವಿತ್ರವಾದ ಗ್ರಂಥವೆಂದೇ ಕರೆಯಲ್ಪಡುವ ಸಂವಿಧಾನವನ್ನು ದೇಶದ ಸುಭದ್ರ ಆಡಳಿತ ವ್ಯವಸ್ಥೆಗೆ ಆಗಿರುವ ನೀಡುವುದರಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮನಪೂರ್ವಕವಾದ ಗೌರವವನ್ನು ಅರ್ಪಿಸಲು ನನಗೆ ಹೆಮ್ಮೆ ಅನಿಸುತ್ತದೆ ನಮ್ಮ ದೇಶದ ಸಂವಿಧಾನ ರಚಿಸುವ ಸಂದರ್ಭದಲ್ಲಿ ಜನಸಾಮಾನ್ಯಿಂದ ಸುತ್ತಿದ್ದ ಅಭಿಪ್ರಾಯಗಳ ಕುರಿತು ಮೂರು ಸುತ್ತುಗಳಲ್ಲಿ ಚರ್ಚೆ ವಾದ ಮತ್ತು ಸಂವಾದ ನಡೆದು ಅಂತಿಮವಾಗಿ ಇಪ್ಪತ್ತಾರನೇ ನವೆಂಬರ್ ಡಾಕ್ಟರ್ ಡಾಕ್ಟರ್ ಬಾಬಾ ರಾಜೇಂದ್ರ ಪ್ರಸಾದ್ ಅವರ ರುಜುವಿನೊಂದಿಗೆ ರಾಜ್ಯಾಂಗ ರಚನಾ ಸಭೆಯಲ್ಲಿ ನಮ್ಮ ಶ್ರೇಷ್ಠ ಸಂವಿಧಾನವನ್ನು ನನಗಿರಿಸಲಾಯಿತು ಈ ಮಹಾನ್ಮತ ಕಾಲದಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಅಪ್ರಕ್ಷವಾಗಿ ಸಮ वैशाखिक कड़क पंडित जवाहरलाल नेहरू सरदार वल्लभ भाई पटेल अब्दुल कलाम आजाद विजयलक्ष्मी पंडित सरोजी नायु सुचेता कन्नगर बेनगर नरसिंह राव श्रीमती हंस मेहता श्रीमती राजकुमार अमृत कौर कीचारी अल्ला कृष्णस्वा अय्यर कैंजी गोपाल स्वामी अयंगार गोविंद वल्लभ पंत वजुस्वी षा ಮತ್ತು ಡಾಕ್ಟರ್ ಸಚ್ಚಿದಾನಂದ್ ಸಿನ್ಹಾ ಮುಂತಾದವರು ಈ ವೇದಿಕೆಯ ಮೂಲಕ ಗೌರವವನ್ನು ಅರ್ಪಿಸುತ್ತೇನೆ ಸಂವಿಧಾನ ಬದ್ಧವಾದ ಮೌಲ್ಯಯುತ ಪರಂಪರೆಯನ್ನು ಮತ್ತು ಅಖಂಡತೆಯಲ್ಲಿ ತತ್ವದಲ್ಲಿ ನಂಬಿಕೆ ಇಟ್ಟುಕೊಂಡು ಜಾತ್ಯತೀತ ಭವ್ಯತನ್ನು ಮತ್ತು ಸಾರ್ವಭೌಮದಲ್ಲಿ ಸಂಪರ್ಕಿಸಿಕೊಂಡು ಜನಪರ ಆಡಳಿತ ಬಿಟ್ಟಿರುವ ನಮ್ಮ ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಮರ್ಥ ನಾಯಕತ್ವದಲ್ಲಿ ನಮ್ಮ ಕರ್ನಾಟಕದ ಕರ್ನಾಟಕ ಸರ್ಕಾರವು ಶ್ರದ್ಧೆ ನಿಷ್ಠೆ ಪ್ರಾಮಾಣಿಕತೆ ಮತ್ತು ಕಾಜಿಪುರ ಪರಿತ ಪಾರದರ್ಶಕ ಆಡಳಿತ ವಿರುತ್ತ ರಾಜ್ಯದ ಸರ್ವರ ಜನರ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತದೆ ವಿಶೇಷವಾಗಿ ಸಂವಿಧಾನದ ಮಹತ್ವವನ್ನು ಕುರಿತು ಜಾಗೃತಿಯನ್ನು ಮೂಡಿಸಲು ಸರ್ಕಾರಿ ಕಚೇರಿಗಳಲ್ಲಿ ಸಂವಿಧಾನದ ಆತ್ಮವೆಂದ ತಡೆದುಕೊಳ್ಳುವ ಪೀಡಿಕೆಯನ್ನು ಅಳವಡಿಸಲಾಗಿರುತ್ತದೆ ಪ್ರತಿನಿತ್ಯ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಪೀಡಿಕೆಗಳನ್ನು ಗುರುತಿಸಲಾಗುತ್ತದೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಮತ್ತು ಸಂವಿಧಾನ ಸಮರ್ಪಣಾ ದಿನಾಚರಣೆಗಳನ್ನು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸುವುದರ ಮೂಲಕ ಸಂವಿಧಾನದ ಜಾಗೃತಿಯನ್ನು ಮೂರುವುದೊಂದಿಗೆ ನಮ್ಮ ಸರ್ಕಾರ ಸಂವಿಧಾನದ ಮೌಲ್ಯಗಳನ್ನು ತಿಳಿಯುತ್ತದೆ ಎಂದು ಹೇಳಲು ಹೆಂಡ ಕರ್ನಾಟಕ ಸರ್ಕಾರದ ನಮ್ಮ ಸರ್ಕಾರದ ಹೆಮ್ಮೆಯ ಪಂಚ ಗ್ಯಾರಂಟಿ ಯೋಜನೆಗಳನ್ನು ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಗೊಳಿಸುವುದು ಶ್ಲಾಘನೀಯವಾಗಿದೆ ನಾಡಿನ ಬಡವರ ಹಸಿವು ನಿಲ್ಲಿಸುವ ಬಡವರ ಮತ್ತು ಜನಪರ ಸರ್ಕಾರ ಸುಸ್ತನ್ನು ಕೊಟ್ಟಿದ್ದು ಪಂಚ ಗ್ಯಾರಂಟಿ ಯೋಜನೆಗಳು ಬಂದಾದಂತಹ ಅನ್ನಭಾಗ ಯೋಜನೆ ಯೋಜನೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಹದಿನಾರು ಲಕ್ಷ ಐವತ್ತೈದು ಸಾವಿರ ಜನರು ಫಲಾನುಭವಿಗಳಿದ್ದು ಒಟ್ಟು ಇಲ್ಲಿವರೆಗೆ ನಾಲ್ಕುನೂರ ಐವತ್ತೇಳು ಕೋಟಿ ಖರ್ಚಾಗಿರುತ್ತದೆ ಮಹಿಳಾ ಸಬಲೀಕರಣ ಮತ್ತು ಸ್ವಾಭಿಮಾನದ ಪ್ರಕೃತಾದಂತಹ ಗೃಹಲಕ್ಷ್ಮಿ ಯೋಜನೆ ಕುಟುಂಬದ ಯಜಮಾನಿ ಮಹಿಳೆಗೆ ಮಾಯಾನೆ ಎರಡು ಸಾವಿರ ರೂಪಾಯಿಗಳಂತೆ ಡಿಬಿಟಿ ಮೂಲಕ ಪಾವತಿ ಮಾಡಲಾಗಿದ್ದು ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ಐದು ಲಕ್ಷದ ಮೂರು ಸಾವಿರ ಫಲಾನುಭವಿಗಳಿದ್ದು ಇದುವರೆಗೆ ಎರಡು ಸಾವಿರದ ಒಂದು ಕೋಟಿ ಲಕ್ಷ ರೂಪಾಯಿಗಳನ್ನು ಪಾವತಿಸಲಾಗಿದೆ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಸರ್ಟಿಫಿಕೇಟ್ ಆಫ್ ಪುರಸ್ಕಾರಕ್ಕೆ ಭಾಗಿಯಾಗುವ ಮೂಲಕ ದೇಶದಲ್ಲೇ ವಿಶೇಷ ಮನ್ನಣೆ ಪಾತ್ರ ಪಾತ್ರವರ ಶಕ್ತಿ ಯೋಜನೆ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಯೋಜನೆ ಪೂರ್ಣವಾಗಿದೆ ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ಹದಿನೇಳು ಕೋಟಿ ಮೂವತ್ನಾಲ್ಕು ಲಕ್ಷ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದು ಒಟ್ಟು ಐದುನೂರ ಎಂಬತ್ನಾಲ್ಕು ಕೋಟಿ ಐವತ್ತೊಂದು ಲಕ್ಷ ರೂಪಾಯಿಗಳು ವೆಚ್ಚವನ್ನು ಅರ್ಪಡಿಸಲಾಗಿದೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ವಿಜಯಪುರ ಜಿಲ್ಲೆಯ ವಿಜಯಪುರ ವಿಭಾಗದಲ್ಲಿ ಹೊಸದಾಗಿ ಇಪ್ಪತ್ತೇಳು ನಗರ ಸಾರಿಗೆ ವಾಹನಗಳು ಮತ್ತು ವಾಯು ಮಾಲಿನ್ಯ ಎಪ್ಪತ್ತೈದು ವಿದ್ಯುತ್ ಚಾಲಿತ ನಗರ ಸಾರಿಗೆ ಬಸ್ಗಳನ್ನ ಸಾರ್ವಜನಿಕರಿಗೆ ಒದಗಿಸಲಾಗುತ್ತದೆ ಸೌಲಭ್ಯ ಒದಗಿಸುತ್ತದೆ ಸಿಂಧಿಯ ಬಸ್ ನಿಲ್ದಾಣಕ್ಕೆ ಶ್ರೀ ಚನ್ನವೇರು ಮಹಾಸ್ವಾಮಿಗಳು ದೇವರಬುರಗಿ ಬಸ್ ನಿಲ್ದಾಣಕ್ಕೆ ಮಡಿವಾಳ ಮಾಚಿದೇವರು ಹಾಗೂ ವಿಜಯಪುರ ಚೆನ್ನ ಬಸ್ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಎಂದು ನಾಮಕರಣ ಮಾಡಿದ್ದು ಐತಿಹಾಸಿಕ ಕ್ಷಣಗಳ ಸಾಕ್ಷಿಯಾಗಿದೆ ಗರಾಜ್ಯೋತಿ ಯೋಜನೆ ಪ್ರತಿ ಕುಟುಂಬಕ್ಕೆ ಪ್ರತಿ ತಿಂಗಳು ಗರಿಷ್ಠ ಎರಡು ನೂರು ಉಚಿತವಾಗಿ ಇದರಿಂದ ನಾಲ್ಕು ಲಕ್ಷ ನಲವತ್ತೊಂಬತ್ತು ಸಾವಿರ ಜನರು ಫಲಾನುಭವಿಗಳಾಗಿದ್ದು ಒಟ್ಟು ಐದುನೂರ ಇಪ್ಪತ್ತೊಂದು ಕೋಟಿ ಲಕ್ಷ ವೆಚ್ಚವಾಗುತ್ತದೆ ಅನ್ನದಾತ ಸುಗ್ಗಿಭವ ಎಂಬ ವಸ್ತಿಯಿಂದ ಮುಖ್ಯವಾದ ರೈತರ ಹಿತಾಸಕ್ತಿಯನ್ನು ಕಾಪಾಡಲು ಹಗಲಿನಲ್ಲಿ ಏಳು ಗಂಟೆಗಳ ಕಾಲ ಮೂರು ಕೈ ವಿದ್ಯುತ್ತನ್ನು ಪ್ರತಿನಿತ್ಯ ನೀಡುವ ಉದ್ದೇಶದೊಂದಿಗೆ ಅಸ್ಕಾಂ ವಿಜಯಪುರದಿಂದ ಹದ್ದುರ್ಗಿ ಹಡಗಲಿ ಕಾಕಣಿ ಬಲವರ್ಗಿ ಉಂಬರಾಜ್ ಕಣಕಾಲ್ ದಂಡುವ ಗ್ರಾಮದಲ್ಲಿ ಹಂಡ್ರೆಡ್ ಅಂಡ್ ಟೆನ್ ಬಾಯ್ ಲೆವೆನ್ ಕೆವಿ ವಿದ್ಯುತ್ ಕೇಲೋಪು ಕೇಂದ್ರಗಳನ್ನು ಕಾರ್ಯರಂಭಿಸಲಾಗಿದೆ ಗಂಗಾ ಸುಮಾರು ಆರುನೂರ ಹತ್ತು ರೈತರ ಜಮೀನುಗಳಲ್ಲಿ ಐದುನೂರ ಕೊಡೆ ಬಾಳೆ ಹದಿನೆಂಟು ರೂಪಾಯಿ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ ಯುವ ನಿಧಿ ಯೋಜನೆ ಡಿಪ್ಲೊಮಾ ಮತ್ತು ಪದವಿ ಮುಗಿಸಿದಂತಹ ಯುವಕ ಯುವತಿಯರಿಗೆ ಕ್ರಮವಾಗಿ ಹದಿನೈದು ಮತ್ತು ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹಣ ಪಾವತಿಸುವ ಯೋಜನೆಯಾಗಿದ್ದು ಇದುವರೆಗೆ ವಿಜಯಪುರ ಜಿಲ್ಲೆಯಲ್ಲಿ ಇಪ್ಪತ್ತ್ ಮೂರು ಸಾವಿರ ಅರವತ್ತಾರು ವಿದ್ಯಾರ್ಥಿಗಳಿಗೆ ಹೊರತಾಗಿದ್ದು ಒಟ್ಟು ನಲವತ್ತೊಂದು ಕೋಟಿ ಹತ್ತೊಂಬತ್ತು ಲಕ್ಷ ವೆಚ್ಚ ಪಡಿಸಲಾಗಿದೆ ಹೀಗೆ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ಮೂರು ಸಾವಿರದ ಏಳುನೂರ ಎಂಬತ್ತೆಂಟು ಕೋಟಿಗಳನ್ನು ಖರ್ಚನ್ನು ಬಳಸಲಾಗಿದ್ದು ವಿಷಯವಾಗಿದೆ ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆಗಾಗಿ ವಿಜಯಪುರ ನಗರಕ್ಕೆ ಆಗಮಿಸಿದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ವಿಜಯಪುರ ಜಿಲ್ಲೆಯ ಮೂಲ ಸೌಕರ್ಯ ಅಭಿವೃದ್ಧಿ ಕಾಮಗಾರಿಗಳಿಗೆ ಮೂರು ಕೋಟಿ ರು ವಿಶೇಷ ಅನುದಾನ ನೀಡಿದ್ದು ಕಾಮಗಾರಿಗಳು ಪ್ರಗತಿಯಲ್ಲಿದೆ ಕಂದಾಯ ಇಲಾಖೆ ಜಿಲ್ಲೆಯಲ್ಲಿ ದಾಖಲೆ ರಹಿತ ಪ್ರದೇಶಗಳ ಅಥವಾ ಕಂಬಾಣಿ ತಾಂಡಗಳ ಮೂರು ಪ್ರದೇಶಗಳನ್ನು ಹೊಸ ಕಂದಾಯ ಅಂತಿಮ ಅಧಿಸೂಚನೆ ಹೊರಡಿಸಲಾಗಿರುತ್ತದೆ ಈ ತಾಂಡಗಳ ಇರುವ ಮನೆಗಳಿಗೆ ಈಗಾಗಲೇ ಹದಿಮೂರು ಸಾವಿರದ ಎರಡುನೂರ ಎಂಬತ್ತೇಳು ಹಕ್ಕು ಪತ್ರಗಳನ್ನು ತನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷದಲ್ಲಿ ವಿತರಿಸಲಾಗಿರುತ್ತದೆ ಈ ಮೂಲಕ ತಾಂಡಾದ ಜನವಸತಿ ಪ್ರದೇಶಗಳನ್ನು ಗುರುತಿಸಿ ಅಧಿಕೃತವಾಗಿ ಮಾನ್ಯತೆ ನೀಡಿದಂತಾಗಿರುತ್ತದೆ ಭೂ ಸುರಕ್ಷಾ ಯೋಜನೆಯಡಿ ಗಣಿಕ್ತ ದಾಖಲೆಗಳನ್ನು ಆನ್ಲೈನ್ ಮೂಲಕ ಪಡೆದುಕೊಂಡು ಅನುಕೂಲವಾಗುವಂತಹ ಜಿಲ್ಲೆ ಒಟ್ಟು ಹದಿಮೂರು ತಾಲೂಕಿನ ಶಸಿಕಾ ಕಚೇರಿಗಳಲ್ಲಿ ಉಪ ವಿಭಾಗಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಸೇರಿ ಮೂರು ಕೋಟಿ ಎಪ್ಪತ್ತೈದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಸಾವಿರಗಳ ಸ್ಕ್ಯಾನಿಂಗ್ ಮತ್ತು ಅಪ್ಲೋಡ್ ಕಾರ್ಯ ಮಾಡಲಾಗಿದೆ ಕಂದಾಯ ಇಲಾಖೆಯ ವತಿಯಿಂದ ವಿಜಯಪುರ ಜಿಲ್ಲಾ ಆಡಳಿತ ಕೇಂದ್ರ ಕಟ್ಟಡವು ಪ್ರಜಾ ಸಾವಿರ ಒಂಬತ್ತು ಏಪ್ರಿಲ್ ಹೇಗಿದೆ ಐವತ್ತೈದು ಕೋಟಿ ಅರವತ್ತು ಲಕ್ಷ ಅನುದಾನದಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ವತಿಯಿಂದ ನಿರ್ಮಾಣ ಮಾಡಲು ಮುಖ್ಯಮಂತ್ರಿಗಳ ಚಾಲನೆ ನೀಡಲಾಗಿದೆ ಮಹಾನಗರ ಪಾಲಿಕೆ ಅಡಿಯಲ್ಲಿ ಸ್ವಚ್ಛತೆಯ ಸೈನಿಕರಲ್ಲೇ ಕರೆಯಲ್ಪಡುವ ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿಯಲ್ಲಿ ವಿಜಯಪುರ ನಗರದ ಬರಟಿ ರಸ್ತೆಯಲ್ಲಿ ಒಟ್ಟು ಅರವತ್ತು ಪೌರ ಕಾರ್ಮಿಕರಿಗೆ ನಾಲ್ಕು ಕೋಟಿ ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ವರ್ಷಿಸಲು ಪ್ರಕಟಿಸಲಾಗಿದೆ ಮಹಾತ್ಮ ಗಾಂಧಿ ನಗರ ವಿಕಾಸ್ ಯೋಜನೆಯಡಿ ನೂರ ಐವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಡಾಂಬರೀಕರಣ ಬರಂಡಿ ಕಾಮಗಾರಿ ಸೇರಿದಂತೆ ಒಟ್ಟು ಮೂವತ್ತೈದು ವಾರ್ಡ್ಗಳಲ್ಲಿ ಪ್ರಾರಂಭಿಸಲು ಪ್ರಗತಿಯಲ್ಲಿದೆ ರಾಷ್ಟ್ರೀಯ ಹೆಸರು ನ್ಯಾಯಮಂಡಳಿ ಎನ್ಜಿಟಿ ಅನುದಾನದಲ್ಲಿ ತ್ಯಾಜ್ಯ ನೀರು ಸಂಸ್ಕರಣೆ ಘಟಕದ ಪುನಶ್ಚೇತನ ಕಾರ್ಯಕ್ರಮವು ಕಾಮಗಾರಿಗಳ ಕೈಗೊಂಡಿದ್ದು ಕಾಮಗಾರಿ ಪ್ರಗತಿಪಡಿಸುತ್ತದೆ ವಿಜಯಪುರ ನಗರ ಪಾಧಿಕಾರ ವತಿಯಿಂದ ಸಂಚಾರ ನಿರ್ವಹಣೆಗಾಗಿ ಪ್ರಮುಖ ವೃತ್ತ ಮತ್ತು ಸಂಚರ್ ಸುಧಾರಣೆಗಾಗಿ ಮಳೆ ನೀರು ಹರಿಯುವ ಪರ್ಚೆ ಕಾಮಗಾರಿಗಾಗಿ ಚಿಕ್ಕೋಟೆ ತಾಲೂಕಿನ ಹಂಚನಾ ಗ್ರಾಮದ ಕೆರೆಯ ಪುನಶ್ಚೇತನ ಹಾಗೂ ಸೌಂದರೀಕರಣ ಹಾಗೂ ನಗರದ ಭಾಗಗಳ ಒಟ್ಟು ಮೂವತ್ನಾಲ್ಕು ಕೋಟಿ ಬಾವಿಗಳು ಲಕ್ಷ ಕಾಮಗಾರಿ ಜಿಲ್ಲಾ ಪಂಚಾಯಿತಿ ವಿಜಯಪುರ ಅಡಿಯಲ್ಲಿ ನರೇಗಾ ಯೋಜನೆಯಲ್ಲಿ ಇಪ್ಪತ್ತೊಂದು ಲಕ್ಷ ಮಾನವನ ಯೋಜನೆ ಮಾಡಿದ್ದು ಮಹಿಳೆಯರ ಭಾಗವಹಿಸುವ ಪ್ರತಿಶತ ವರ್ಷ ಇರ್ತದೆ ಯೋಜನೆಯಲ್ಲಿ ನಾಲ್ಕು ಸಾವಿರದ ಮುನ್ನೂರು ಜನ ವಿಶೇಷ ಚೇತನಕ್ಕೆ ಉದ್ಯೋಗ ಚೀಟಿಗಳನ್ನು ನಿರ್ತರಿಸಲಾಗಿದೆ ಗ್ರಾಮೀಣ ವಸತಿ ಯೋಜನೆ ಬಸವಬಸ್ತಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಅಡಿಯಲ್ಲಿ ಇತ್ತೀಚೆಗೆ ಹನ್ನೆರಡು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಮನೆಗಳ ನಿರ್ಮಾಣ ಯೋಜನೆ ಹೊಂದಿದ್ದು ಈ ಪೈಕಿ ಐದು ಸಾವಿರದ ಫಲಾನುಭವಿಗಳಿಗೆ ಆಯ್ಕೆ ಮಾಡಲಾಗಿದೆ ಜಲ್ಜೀವನಿಷಧ ಯೋಜನೆಯಲ್ಲಿ ನಾಲ್ಕು ಹಂತಗಳಲ್ಲಿ ಒಂದು ಸಾವಿರ ಜನರ ವಸತಿಯಲ್ಲಿ ಐನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕಾಮಗಾರಿ ಅನುಷ್ಠಾನ ಮಾಡಲಾಗುತ್ತಿದ್ದು ಗ್ರಾಮೀಣ ಭಾಗದ ನಾಲ್ಕು ಲಕ್ಷ ಮನೆಗಳಲ್ಲಿ ಒಂದು ಕಲಾತ್ಮಕ ಸಂಪತ್ಮಕನಲ್ಲಿ ಹೊಂದಬೇಕಾಗಿರುತ್ತದೆ ಜಿಲ್ಲೆಯ ಶಾಶ್ವತ ಕುಡಿಯುವ ನೀರಿನ ಸಮಗ್ರ ಯೋಜನೆ ಕಂದಾಯ ಸ್ಕೀಮ್ ಒಂದು ಮತ್ತು ಎರಡರಲ್ಲಿ ಎಲ್ಲ ಮೂರು ಕಂದಾಯ ತಾಲೂಕುಗಳನ್ನ ಒಳಗೊಂಡಂತೆ ಒಟ್ಟು ಮೂರು ಸಾವಿರದ ಐವತ್ತೊಂಬತ್ತು ಕೋಟಿ ಅಂದಾಜು ಮೊತ್ತದ ಪೈಕಿ ಪಯಿಸಿ ಹನ್ನೊಂದು ಗ್ರಾಮ ಪಂಚಾಯತ್ಗಳು ಮತ್ತು ಒಂದು ಹನ್ನೊಂದು ನಗರ ಪ್ರದೇಶಗಳು ಸೇರಿ ಇದುವರೆಗೆ ಒಂದು ಸಾವಿರದ ಎಂಟುನೂರ ಕೋಟಿ ಖರ್ಚು ಆರಂಭಿಸಲಾಗಿದೆ ಕಾಮಗಾರಿಗಳು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಎಸ್ಸಿಪಿ ಪಿಎಸ್ಟಿ ಹಾಗೂ ಪ್ರವಾಹ ಇಪ್ಪತ್ನಾಲ್ಕು ಕೋಟಿ ಅನುದಾನದಲ್ಲಿ ತೊಂಬತ್ತಾರು ಕಾಮಗಳನ್ನು ಪೂರ್ಣಗೊಳಿಸಲಾಗಿದೆ ಒಂದು ನಿಂಬೆಲ್ಲರಿಗೂ ತಿಳಿದಿರುವಂತೆ ವಿಜಯಪುರ ಜಿಲ್ಲೆ ಕೈಗಾರಿಕೆ ಬೆಳವಣಿಗೆ ಉಪುರ ಸೇರಿದಂತೆ ಇಲ್ಲಿಯ ಪರಿಪೂರ್ಣ ಅಭಿವೃದ್ಧಿಗೆ ನಾನು ಪ್ರಾಮಾಣಿಕವಾಗಿ ಮತ್ತು ನಿರಂತರವಾಗಿ ಸಮಸ್ಯೆ ನಾನು ಮೊನ್ನೆಯಷ್ಟೇ ಉತ್ತರಾಖಂಡ್ ದೇಶದ ಡಾವೋಸ್ ನಗರದಲ್ಲಿ ನಗರ ವಿಶ್ವ ಆರ್ಥಿಕ ಸಮಾವೇಶದಲ್ಲಿ ನಾನು ನೋಕಿಯಾ ಟಾಟಾ ಸನ್ಸ್ ವಾಸ್ಪೈಸ್ ಮುಂತಾದ ಐವತ್ತು ಹೆಚ್ಚು ಕಂಪನಿಗಳ ಉನ್ನತ ಮಟ್ಟದ ಪ್ರತಿನಿಧಿಗಳ ಜೊತೆ ಬಂಡವಾಳ ಕುರಿತು ಮಾತುಕತೆ ಈ ಪೈಕಿ ಆರ್ ಪಿ ಸಂಜೀಪ್ ರೋಹಿತ್ ಕಂಪನಿಯು ಇಂಧನ ಕ್ಷೇತ್ರದಲ್ಲಿ ವಿಜಯಪುರ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಬಂಡವಾಳ ಹೂಡಿಕೆ ಮಾಡುತ್ತಿದೆ ಇದರಿಂದ ಜಿಲ್ಲೆಯ ಜನರಿಗೆ ಇಲ್ಲೇ ಸೃಷ್ಟಿಯಾಗಲಿದೆ ವಿಜಯಪುರ ಮತ್ತು ರಾತ್ನೇ ಕಣ್ಣೂರು ನಡುವಿನ ರೈಲು ಪ್ರಯಾಣದ ಅವಧಿಯನ್ನು ಈಗಿರುವ ಹದಿನೈದು ಹದಿನಾರು ಗಂಟೆಗಳಿಂದ ಹತ್ತು ಗಂಟೆಗೆ ಇಳಿಸಲು ನಾನು ನಿರಂತರವಾಗಿ ಪ್ರಯತ್ನಿಸುತ್ತಿದ್ದೇನೆ ಈ ಸಂಬಂಧವಾಗಿ ನಾನು ರೈಲು ರೈಲ್ವೆ ಇಲಾಖೆ ಅಧಿಕಾರಿಗಳ ನಿರಂತರ ಮಾತುಕತೆ ನಡೆದಿದೆ ಇದರ ಪರವಾಗಿ ನೈರಂತರ ರೈಲು ಇದೇ ಮೊದಲ ಬಾರಿಗೆ ಡಿಸೆಂಬರ್ ಇಪ್ಪತ್ತೈದರಂದು ಹುಬ್ಳಿ ಮತ್ತು ಗದಗ ಬೈಪಾಸ್ ಮಾರ್ಗಗಳ ಮೂಲಕ ವಿಶ್ವೇಶ್ವರ ರೈಲಿನ ಓಡಿಸಿದೆ ಅದರ ನಂತರವೂ ಒಮ್ಮೆ ಓಡಿಸಿದೆ ಇದನ್ನು ಕಾಯಂ ಮಾಡಬೇಕೆಂದು ಒತ್ತಡ ಹೇಳಲಾಗುತ್ತದೆ ವಿದ್ಯುತ್ ಮಾರ್ಗ ನಿರ್ಮಾಣ ನಂತರ ಅದು ಕಾರ್ಯ ಬರಲಿದೆ ಮೈಸೂರು ಮತ್ತು ಪಂಡಪುರ ನಡುವಿನ ಓಡಾಡುವ ರೈಲು ಕೂಡ ಇದೇ ರೀತಿ ನಿಮತ ನಿಲುಗಡೆಯೊಂದಿಗೆ ಹುಬ್ಬಳ್ಳಿ ಗದಗ ಬೈಪಾಸ್ ಮೂಲಕ ಓಡಿಸಬೇಕು ನಾವು ಆಗ್ರಹಿಸುತ್ತಿದ್ದೇವೆ ಜೊತೆಗೆ ಬೆಂಗಳೂರು ಮತ್ತು ವಿಜಯಪುರ ನಡುವೆ ಒಂದೇ ಭಾರತ ಒಂದೇ ಭಾರತ ಸ್ಲೀಪರ್ ಕೋಚ್ ರೈಲು ಸೇವೆ ಆರಂಭಿಸಿದ ನಿರಂತರವಾಗಿ ವಿವರಿಸಲಾಗುತ್ತದೆ ಬೆಂಗಳೂರು ಮತ್ತು ವಿಜಯಪುರ ನಡುವೆ ಹುಬ್ಬಳ್ಳಿ ಕಾಯಂ ಸೇವೆ ಒದಗಿಸಲು ಹೊಸ ರೈಲು ಮಂಜೂರು ಮಾಡಿಸಿಕೊಳ್ಳಲು ನಮ್ಮ ಪ್ರಯತ್ನಗಳು ಈಗ ಆರಂಭವಾಗಿದೆ ಇದು ಕೂಡ ಭವಿಷ್ಯದಲ್ಲಿ ಫಲ ಕೊಡಲಿದ್ದು ಜಿಲ್ಲೆಯ ಜನರಿಗೆ ರಾಜಧಾನವು ರಾಜಧಾನಿ ಮತ್ತಷ್ಟು ಹತ್ತಿರವಾಗಿದೆ ಕೆಲವು ತಿಂಗಳ ಹಿಂದೆ ಕೇಂದ್ರ ರಕ್ಷಣಾ ಸಚಿವರನ್ನು ಭೇಟಿ ಮಾಡಿ ಸಂದರ್ಭದಲ್ಲಿ ವಿಜಯಪುರ ಬೆಳಗಾವಿ ಧಾರವಾಡ ಜಿಲ್ಲೆಗಳು ಬರುವಂತಹ ರಕ್ಷಣಾ ಕಾರಿಡಾರ್ ಮಂಜೂರು ಮಾಡುವಂತೆ ಮನವಿ ಮಾಡಿಕೊಂಡು ಗಮನ ಸೆಳೆಯಲಾಗಿದೆ ಉದ್ಘಾಟನೆಗೆ ಸಜ್ಜಾಗಿರುವ ವಿಜಯಪುರ ವಿಮಾನ ತಾವು ಮುಂದೆ ಇದರ ನಾವು ಪಡೆಯಲಿದೆ ಇದರಿಂದ ಕಿತ್ತೂರು ಕರ್ನಾಟಕದ ಆರ್ಥಿಕ ಬದಲಾಗಿದೆ ಬದಲಾಗಲಿದೆ ನಿಮಗೆಲ್ಲ ಗೊತ್ತಿರುವಂತೆ ನಾನಾ ಶ್ರಾಂತ ಕಂಪನಿಗಳು ವಿಜಯಪುರದಲ್ಲಿ ಜಿಲ್ಲೆಯ ಒಟ್ಟು ನಲವತ್ತೈದು ಸಾವಿರ ಕೋಟಿಗೆ ರೂಪಾಯಿ ಹೆಚ್ಚು ಹೂಡಿಕೆ ಮಾಡಲು ಆಸಕ್ತಿ ವ್ಯಕ್ತಪಡಿಸುತ್ತಿವೆ ಇದರಿಂದ ಜಿಲ್ಲೆಯ ಭವಿಷ್ಯ ಭವಿಷ್ಯದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕರ್ತದಾಗುತ್ತದೆ ನಮ್ಮ ಸರ್ಕಾರ ಕೃಷ್ಣ ಮೇಲ್ದಂಡ ಯೋಜನೆಗೆ ಸಂಬಂಧಿಸಿದಂತೆ ಕೃಷ್ಣ ನಾಯಕರ ಎರಡರ ಅಂತಿಮ ತೀರ್ಪಿನ ಬಜೆಟ್ ಪ್ರಕಟಣೆ ಪಡೆದು ಮುಳುಗಡೆಯಾಗುವ ಮುನ್ನೂರ ಎಂಬತ್ನಾಲ್ಕು ಅಮಗಳ ಮೂಸ್ವಾದಿ ಜತೆ ಇಪ್ಪತ್ತು ಗ್ರಾಮದ ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ ಹಾಗೂ ಮೂರರ ಅಡಿಯಲ್ಲಿ ಬರುವ ಐದು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ಹೆಕ್ಟೇರ್ ಕ್ಷೇತ್ರಕ್ಕೆ ನೀರಾವರಿ ಸಲಹೆ ಕಲ್ಪಿಸುವ ಕಾಲುವೆ ಜಾಲದ ನಿರ್ಮಾಣವನ್ನು ಸಮರೋಪದಲ್ಲಿ ಕೈಗೆತ್ತಿಕೊಳ್ಳಬೇಕಂತ ಅನುಬೋಧವಾಗಿದೆ ತೋಟಗಾರಿಕೆ ಇಲಾಖೆ ಇಲಾಖೆ ವಿಜಯ ಜಿಲ್ಲೆಯಲ್ಲಿ ದೊರೆತಿರುವ ಲಂಬೆಗೆ ಜಿಐ ಟ್ಯಾಕ್ ಮನೆ ತಲುಪಿಸುವ ಮಂಡಳಿ ಇವತ್ತು ಮೂರು ಟನ್ ಲಂಬೆ ಅನು ರಫ್ತು ಮಾಡಲಾಗಿದ್ದು ವಿಶೇಷ ಬೆಳವಣಿಗೆ ತಾಲೂಕಿನ ಅರಕೆರೆಯಲ್ಲಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಹತ್ತು ಕೋಟಿ ಹನ್ನೊಂದು ಲಕ್ಷ ಅನುದಾನದಲ್ಲಿ ಎರಡು ಸಾವಿರ ಮೆಟ್ರಿಕ್ ಟನ್ ಸಮರ್ಥದ ಕೋಲ್ಡ್ ಸೋಲು ನಿರ್ಮಾಣವಾಗ ನಿರ್ಮಾಣದ ಕಾನೂನು ಕಾನೂನುಗಳನ್ನು ಪ್ರಾರಂಭಿಸಲಾಗಿದೆ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಡಿ ಒಟ್ಟು ಇಪ್ಪತ್ತು ಸಾವಿರದ ಐನೂರ ಮೂವತ್ತೆರಡು ರೈತರಿಗೆ ಮೂವತ್ತೈದು ಸಾವಿರದ ತೊಂಬತ್ತೈದು ಲಕ್ಷ ಜನ ವಿಮೆ ಪಾವತಿಸಲಾಗಿದೆ ವಿಜಯಪುರ ಜಿಲ್ಲೆ ವಿಜಯಪುರ ಬಾಗಲಕೋಟೆ ಜಿಲ್ಲಾ ಸಹಕಾರಿ ಹಾಲು ಉತ್ಪನ್ನ ನಂದಿನಿಗಳ ಪ್ರತಿದಿನ ಸರಾಸರಿ ಒಂದು ಲಕ್ಷದ ಐವತ್ತು ಕೆಜಿ ಹಾಲು ಅರವತ್ತು ಸಾವಿರ ಕೆಜಿ ಹಾಲು ಮಾರಾಟ ಹದಿನೈದು ಸಾವಿರ ಕೆಜಿ ಮೊದಲು ಮಾರಾಟ ಮಾಡಲಾಗಿದೆ ನಂದಿನಿ ಪೂರವನ್ನು ನೆರೆ ಮಹಾರಾಷ್ಟ ರಾಜ್ಯದಲ್ಲಿ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಹಾಲು ಹಾಲಿನ ಉತ್ಪನ್ನ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವಿಜಯಪುರ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹೊಸದಾಗಿ ಇಪ್ಪತ್ನಾಲ್ಕು ಕರ್ನಾಟಕ ಪಬ್ಲಿಕ್ ಶಾಲೆಗಳು ಕೆ ಪಿ ಎಸ್ ಹನ್ನೆರಡು ಪಿ ಸಿಗಳು ಆರು ಕರ್ನಾಟಕ ಪಬ್ಲಿಕ್ ಮೌರಾನಾ ಪ್ರಚಾರ ಶಾಲೆಗಳು ಇಪ್ಪತ್ಮೂರು ಉನ್ನತಿಕ ಶಾಲೆಗಳು ಶಾಲೆಗಳು ದ್ವಿಭಾಷಾ ಮಾಧ್ಯಮಗಳು ಎರಡು ತೊಂಬತ್ತಾರು ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ಪ್ರಾರಂಭಿಸಲು ಮಂಜೂರಾತಿರುತ್ತದೆ ಅಲ್ಲದೆ ಮೂರು ತೊಂಬತ್ತು ಹೊಸ ಶಾಲಾ ಕೋಟಿಗಳನ್ನು ನಿರ್ಮಿಸಲು ಮಾಡಲಾಗುತ್ತಿದೆ ಈ ಬಗ್ಗೆ ಎಲ್ ಸಿ ಪರೀಕ್ಷೆ ಉತ್ತಮ ಬಳಸಲು ಕ್ರಮ ವಹಿಸಲಾಗುತ್ತಿದೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಶ್ರೀ ಕುಟರಾಜ್ ಕವೈ ಗ್ರಾಮ ಕೇರ್ ಕಟ್ಟಡ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ತಾಯಿ ಪಹಾ ಸಂಗ್ರಹಣ ಕೇಂದ್ರ ಹತ್ತು ಹಾಸಿಗೆಯ ಕಣ್ಣಿನ ಪಿ ಎಚ್ ಐಪಿಎಚ್ಎಲ್ ಪ್ರಯೋಗಶಾಲೆ ಕ್ಯಾನ್ಸರ್ ರೋಗಿಗಳಿಗೆ ಹತ್ತು ಹಾಸಿಗೆಯ ಕಿಮೋಥೆರಪಿ ಘಟಕ ಮತ್ತು ಇಂದಿರಾ ಕ್ಯಾಂಟೀನ್ ಸೇರಿದಂತೆ ಎಲ್ಲವೂ ಕಾರ್ಯಾರಂಭಗೊಂಡಾಗಿದ್ದು ಕಾರ್ಯದರ್ಶಿ ಇದೇ ಗುಂಡದಲ್ಲಿ ಪಾರಂಪರಿಕ ಐತಿಹಾಸಿಕ ಸ್ಮಾರಕ ರಕ್ಷಣೆ ಹಾಗೂ ಜಿಲ್ಲೆಯಲ್ಲಿ ಅರಣ್ಯಕನ ಪ್ರಮಾಣದ ಅರ್ಚಿಸುವಲ್ಲಿ ಅಂತಾರಾಷ್ಟ್ರೀಯ ಮಠದ ಸ್ವಾತಂತ್ರ್ಯ ಎರಡು ಸಾವಿರದ ಇಪ್ಪತ್ತೈದು ಮರತನ ದಿನಾಂಕ ಐವರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಹಮ್ಮಿಕೊಳ್ಳಲಾಗಿತ್ತು ಪದವಿ ಕಾರ್ಯಕ್ರಮ ದೇಶ ವಿದೇಶಗಳಿಂದ ಮರತನ ಹುಡುಗರು ಹಾಗೂ ಗಣ್ಯ ಮಾಡಲು ಭಾಗವಹಿಸುವ ಮೂಲಕ ವಿಶೇಷ ಮರಗಳನ್ನು ಆಚರಿಸಿದರು ಇಪ್ಪತ್ಮೂರು ಸಾವಿರ ಓಟಗಾರರು ನೋಂದಣಿ ಮಾಡಿ ಭಾಗವಹಿಸುವೊಂದಿಗೆ ವಿಶೇಷವಾದಂಥ ದಾಖಲೆ ನಿರ್ವಹಿಸಿದರು ಆರೋಗ್ಯ ಜಾಗೃತಿ ಚಿತ್ರ ಕಲಾ ಮತ್ತು ಪ್ರಬಂಧ ಸ್ಪರ್ಧೆ ವೃಕ್ಷ ಕಿಟ್ಸ್ ರನ್ ವಿವಿಧ ಕಲಾತಂಡಗಳ ಪ್ರದರ್ಶನ ಹಾಗೂ ಪರಮ ಪೂಜಾ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರದ ಪ್ರತಿಭರೊಂದಿಗೆ ಕಾರ್ಯಕ್ರಮ ವೈವಿಧ್ಯತೆಯನ್ನ ನಿಧಿಯನ್ನು ನೆರೆಯಿತು ಇಂಥ ಯಶಸ್ವಿ ಐತಿಹಾಸಿಕ ಕಾರ್ಯಕ್ರಮವಾಗಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿದ ಎಲ್ಲರಿಗೂ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ ಸಾಮಾಜಿಕ ಅರಣ್ಯ ವಿಭಾಗದಲ್ಲಿ ರಸ್ತೆ ಬದಿಗೆ ನರತೊಬ್ಬರಲ್ಲಿ ಹದಿನೇಳು ಸಾವಿರದ ಏಳ್ನೂರ ಹದಿನೈದು ಸಸಿಗಳನ್ನ ನಗರ ಹಸಿರೀಕರಣ ಯೋಜನೆಯಡಿ ಮೂವತ್ನಾಲ್ಕು ಸಾವಿರದ ಏಳುನೂರ ನಲವತ್ತೊಂಬತ್ತು ಸಸಿಗಳನ್ನು ನರೇಗಾ ಯೋಜನೆಯಡಿ ಇಪ್ಪತ್ತೆಂಟು ಸಾವಿರದ ಐನೂರ ತೊಂಬತ್ತೈದು ಸಸಿಗಳನ್ನು ಹಸಿರು ಕರ್ನಾಟಕ ಯೋಜನೆಯಲ್ಲಿ ಎರಡು ಸಾವಿರದ ಸಸಿಗಳನ್ನು ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆಗಳಿಗೆ ಮೂವತ್ತೊಂದು ಸಾವಿರದ ಒಂದೂರ ಅರವತ್ತು ಸಸಿಗಳನ್ನು ಬೆಳೆಸಿ ನಿರ್ವಹಣೆ ಮಾಡಲಾಗುತ್ತದೆ ಪ್ರಾದೇಶಿಕ ಅರಣ್ಯ ವಿಭಾಗದಿಂದ ಜಿಲ್ಲೆಯಲ್ಲಿ ನಾಲ್ಕುನೂರ ಐವತ್ತೈದು ಎತ್ತರ ಪ್ರದೇಶದಲ್ಲಿ ನಡುವಕ್ಕೂ ನಿರ್ವಹಿಸುವುದು ಎರಡು ಶಿಕ್ಷಣ ನೀಡಲಾಗಿದೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹಾಸ್ಟೆಲ್ ಮೆಂಟರ್ ಮಿಷನ್ ವಿದ್ಯಾಪುರ್ ಚೇತನ ಕ್ಲಾಸ್ ವಸತಿ ವಾಸ್ತವ್ಯ ಸ್ವಚ್ಛತಾ ಅಭಿಯಾನ ಆಹಾರ ಪಾರದರ್ಶಕತೆ ವಾರ್ಡ್ನರ್ ವಿಶೇಷದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಹಾಗೂ ಹೀಗೆ ನೂತನ ಕಾರ್ಯಕ್ರಮ ಜಾಗಿಯಾಗಿದ್ದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳಿಗೆ ಶೋಧಕ್ಕಾಗಿ ಗಮನಿಸಲಾಗುತ್ತಿದೆ ವಿಜಯಪುರ ನಗರದಲ್ಲಿ ಕೋಟಿ ಲಕ್ಷ ವರ್ಷದಲ್ಲಿ ಆರ್ ಅಂಬೇಡ್ಕರ್ ಮೆಟ್ರಿಕ್ ನಂತರ ಬಾಲಿಕೆ ಹೊಸ ಮೂರು ಕೋಟಿ ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ಪರಿಶಿಷ್ಟ ವರ್ಗಗಳ ಮೆಟ್ರಿಕ್ ನಂತರದ ಬಾಳಿಕೆರ ವಸ್ತಿನಿದೆ ಹಾಗೂ ಹದಿನೆಂಟು ಕೋಟಿ ವೆಚ್ಚದಲ್ಲಿ ನೆಡಗುಂದಿ ತಾಲೂಕಿನ ತಿೂರು ರಾಣಿ ಚನ್ನಮ ವಸ್ತುಶಾಲೆಯ ಲೋಕಾಪಣೆಗೊಂಡಿರುವುದು ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ಶೈಕ್ಷಣಿಕ ವಾತಾವರಣವನ್ನು ಸೂಚಿಸಿದೆ ಹಿಂದೆದು ವರ್ಗಗಳ ಕಲ್ಯಾಣ ಕಲ್ಯಾಣಿ ಭವನೇಶ್ವರ ಪಟ್ಟಣದಲ್ಲಿ ಐದು ಕೋಟಿ ರೂಪಾಯಿಗಳ ವರ್ಷದಲ್ಲಿ ಮೆಟ್ರಿಕ್ ಹಂತದ ಬಾಲಕಿಯ ಒಂದು ಲೋಕಾರ್ಪಣೆಯಾಗಿದ್ದು ನೂರ ಐವತ್ತೈದು ವಿದ್ಯಾರ್ಥಿಗಳಿಗೆ ವಸತಿಗಳನ್ನು ಕಲ್ಪಿಸಲಾಗಿದೆ ವಿಜಯಪುರ ನಗರದಲ್ಲಿ ವಸ್ತು ಸ್ಥಾನದಲ್ಲಿ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿ ನಗರಕ್ಕಾಗಿ ಎರಡು ವಸತಿ ನೆಲೆಗಳನ್ನು ಪ್ರಾರಂಭಿಸಲು ಕಾರ್ಯನಿರ್ವಹಿಸುತ್ತವೆ ವಿಜಯಪುರ ಜಿಲ್ಲೆಯು ಸೈಕ್ಲಿಂಗ್ ತವರು ಪ್ರಸಿದ್ಧ ಪಡೆದಿರುತ್ತದೆ ಇಲ್ಲಿನ ಸೈಕ್ಲಿಂಗ್ ಕ್ರೀಡಾಪಟುಗಳಿಗೆ ಸರ್ಕಾರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗಳಲ್ಲಿ ಒಂಬತ್ತು ಏಳು ಚಿನ್ನದಲ್ಲಿ ಹತ್ತು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೈಕ್ಲಿಂಗ್ ಬರೋವನ್ನು ನಿರ್ಮಿಸಿದ್ದು ಮಾನ್ಯ ಮುಖ್ಯಮಂತ್ರಿಗಳಿಂದ ಹೊಂದಿದೆ ಇದು ಕರ್ನಾಟಕ ರಾಜ್ಯದಲ್ಲಿಯೇ ಮೊಟ್ಟ ಮೊದಲನೇ ಮೊದಲನೆಯಾದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮೈಸೂರಿನಲ್ಲಿ ರಾಜ್ಯ ರಾಜ್ಯ ಮಟ್ಟದ ದಸರಾ ವಿಜಯಪುರ ಕ್ರೀಡಾ ವಸ್ತು ನೆಲದ ಕ್ರೀಡಾಪಟುಗಳು ಸೈಕ್ಲಿಂಗ್ ಐದು ಚಿನ್ನ ನಾಲ್ಕು ಐದು ಸಂಚಿನ ಪಟುಕೆ ಜೊಡ್ಡ ಕ್ರೀಡೆ ಐವತ್ತು ದಿವಸ ಇಪ್ಪತ್ತೆಂಟು ಚಿನ್ನ ಹದಿನೈದು ದಳ ಇಪ್ಪತ್ತೆಂಟು ಕಂಚಿನ ಪದಕಗಳನ್ನು ಹಾಗೂ ವೇಟೆಗೂ ಎರಡು ಚಿನ್ನ ಒಂದು ಗಡಿ ಪದಕವನ್ನು ಪಡೆದು ಜಿಲ್ಲೆಯ ಅಧ್ಯಕ್ಷ ತಂದಿದ್ದಾರೆ ಆಶ್ರಮ ಅವರೆಲ್ಲರಿಗೂ ಗಣಾಶೋದ ಅಭಿನಂದನೆಗಳನ್ನು ಸಲ್ಲಿಸುತ್ತಾನೆ ಉದಯಪುರ ನಗರದ ಗದ ನಗರದಲ್ಲಿ ಲ್ಯಾಂಡ್ ಸ್ಕೇಪಿಂಗ್ ಬೋಟಿಂಗ್ ಬರುವ ಪ್ರೋಸಿಂದ ಹನ್ನೂರ ಐವತ್ತು ಲಕ್ಷ ರೂಪಾಯಿಗಳ ಅಂದನ ನೀಡಲಾಗಿದೆ ಅನಂತಮಾರ್ ಮತ್ತು ಪ್ರದೇಶದಲ್ಲಿ ಹಂಪಿ ತೇಟರ್ ಲ್ಯಾಂಡ್ ಸ್ಕೇಪಿಂಗ್ ಮತ್ತು ಕೂಕೋವಿಡ್ ಹಾಗೂ ನೇತೃತ್ವ ಸೌಲಭ್ಯವರೆ ಐದುನೂರು ಲಕ್ಷ ರೂಪಾಯಿಗಳ ಮಂಜೂರು ಹಾಕಿದ್ದು ಇದರಲ್ಲಿ ಕಾರಣಗಾರಿಕೆ ತುಳಸುತ್ತ ಸಿದ್ಧಪಡಿಸಲು ಸರ್ಕಾರ ಸಲ್ಲಿಸಲಾಗಿದೆ ಕಾರ್ಮಿಕರ ಕದಾಯಿಂಗ ಇಲಾಖೆಯಲ್ಲಿ ಆರು ಆರು ಸಾವಿರದ ಸಾವಿರದ ಐನೂರ ಐವತ್ತೊಂಬತ್ತು ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ನೋಂದಣಿ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನವಧನ ಯೋಜನೆಯಲ್ಲಿ ನಾಲ್ಕು ಸಾವಿರದ ಐನೂರ ಅರವತ್ತೊಂದು ಪ್ರಾಣದಲ್ಲಿ ನೋಂದಣಿ ಈ ಶ್ರಮ ಯೋಜನೆಯಡಿ ಒಂಬತ್ತು ಸಾವಿರದ ಐನೂರ ಮೂವತ್ತೊಂಬತ್ತು ನೋಂದಣಿ ಹಾಗೂ ಮುನ್ನೂರ ಎಪ್ಪತ್ತೆಂಟು ನೋಂದಣಿ ಮಾಡಲಾಗಿದೆ ಯುಕಲೇ ಹಾಗೂ ಹಿರಿಯ ನಾಗರಿಕರ ಸಂವಿಕರಣ ಇಲಾಖೆ ವತಿಯಿಂದ ಡಿ ಕಾರ್ಡ್ ಹತ್ತು ಲಕ್ಷ ಎಪ್ಪತ್ತಾರು ಸಾವಿರ ರೂಪಾಯಿಗಳ ವಿದ್ಯಾರ್ಥಿ ವೇತನ ವಿತರಿಸಲಾಗಿದೆ ಶಿಶೂ ಜೇತಾ ಯೋಜನೆಯಡಿಯಲ್ಲಿ ವಿಶೇಷ ಚೇತನರಿಗೆ ಲಕ್ಷ ಅನುದಾನ ಖರ್ಚು ಬಳಸಲಾಗಿದೆ ಜಿಲ್ಲೆಯಲ್ಲಿ ಇಪ್ಪತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಹಿರಿಯ ನಾಗರಿಕರು ಮಹಶಾಸ್ ಪಡೆಯುತ್ತಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಒಂಬತ್ತು ಕಲಾವಿದರಿಗೆ ಒಂದು ಕೋಟಿ ತೊಂಬತ್ತು ಮೂರು ಲಕ್ಷ ಮಹಾಶಾಸ್ನ ನೀಡಲಾಗಿರುತ್ತದೆ ಎಸ್ಸಿಪಿ ಡಿಎಸ್ಪಿ ಕಾರ್ಯಕ್ರಮದ ಜೊತೆಗೆ ಸಿಬ್ಬರು ಯುವ ಸೌರಭ ಸಾಂಸ್ಕೃತಿಕ ಸೌರಭ ಅಂಬೇಡ್ಕರ್ ಹೌದು ಕಲಾಕಾರ ಮುಂತಾದ ವೈವಿಧ್ಯಮಯ ಕಾರ್ಯಕ್ರಮದಿಂದ ಜಿಲ್ಲೆಯ ಅಭಿವೃದ್ಧಿ ಕಲಾವಿದರಿಗೆ ಸೂಕ್ತ ವೇದಿಕೆಯನ್ನು ಕಲ್ಪಿಸಲಾಗುತ್ತದೆ ಆತ್ಮೀಯ ಬಂಧುಗಳೇ ಪ್ರಜಾಪ್ರಭುತ್ವದ ಒಂದು ಜೀವನ ವಿಧಾನವೇ ಆಗಿದೆ ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆ ಹಾಗೂ ರಾಜಕೀಯ ಸ್ವಾತಂತ್ರ್ಯ ಒದಗಿಸಿಕೊಳ್ಳಲು ಅದು ಹೋರಾಡುತ್ತದೆ ನಮ್ಮ ಪ್ರಜಾಪ್ರಭುತ್ವ ಜೀವಂತ ವಿರುದ್ಧ ನಮ್ಮ ಪರಸ್ಪರ ತಿಳುವಳಿಕೆ ವಿಚಾರ ವಿನಿಮಯ ಸಹಕಾರ ಸಹಾನುಭೂತಿ ಮತ್ತು ರಚನಾತ್ಮಕ ವಿಮರ್ಶೆ ಅತ್ಯಂತ ಅವಶ್ಯಕವಾಗಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಂದಿಗೆ ನೈತಿಕತೆಯ ಮತ್ತು ಮಾನವೀಯತೆಯ ಸಮಾಜವನ್ನು ಕಟ್ಟುವ ಮೂಲಕ ಸಂವಿಧಾನದ ಆಶಯಗಳನ್ನು ವ್ಯಕ್ತಿಗಳೊಂದಿಗೆ ಭವ್ಯವಾದ ಉದ್ದೇಶವನ್ನು ನಡೆಸಲು ನಿರ್ಮಿಸಿ ವಿಶ್ವಕ್ಕೆ ಮಾದರಿಯಾಗೋಣ ಭಾರತದ ಪ್ರಧಾನ ಪ್ರಧಾನಿ ಜವಾಹರ್ನವರ ಅವರು ಸಮಯಗಳನ್ನು ವರ್ಷಗಳ ಉಳಿಸಿಕೊಂಡು ಅಳೆಯಬಾರದು ಬದಲಾಗಿ ಒಬ್ಬ ವ್ಯಕ್ತಿ ಏನು ಮಾಡಿದ ಏನು ಅನುಭವಿಸದ ಮತ್ತು ಏನನ್ನು ಸಾಧಿಸದ ಎಂಬುದರ ಮೂಲಕ ಅಳೆಯಬೇಕು ಎಂದಿದ್ದಾರೆ ಬಸವಣ್ಣವರು ಮನೆಯೊಳಗೆ ಇಲ್ಲಿ ಇಲ್ಲಿಯೋ ಹತ್ತಿನಲ್ಲಿ ಹುಡು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಳಗೆ ಮನೆಯೊಳಗಿದ್ದಾವ ಇದೆಲ್ಲವೂ ತನ್ನ ಹಸಿ ತುಂಬಿ ಮನೆಯೊಳಗೆ ಕುಷೇ ತುಂಬಿ ಮಂಗಳೂರಿಗೆ ಮನಗೋ ದೈನಗಳು ಇಲ್ಲವೂ ಫುಡ್ಡು ಸಂಗಮ ದೇವ ಭವ್ಯ ಭಾಗತ ಪ್ರಜಾಪ್ರಭುತ್ವದ ಆಧಾರಸ್ತಂಭ ಸಂವಿಧಾನವನ್ನು ಬಲಶಾಲಿಗೊಳಿಸೋಣ ಸಂವಿಧಾನ ಪ್ರಜೆಗಳ ಶಕ್ತಿದಾತರು ಸಂವಿಧಾನದ ಆಶ್ರಯದಂತೆ ನಮ್ಮ ದೇಶವನ್ನು ಮುನ್ನಡೆಸೋಣ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಭವ್ಯ ಸಮಾರಂಭದಲ್ಲಿ ಪಾಂಡಿ ಪಾಲ್ಗೊಂಡಿರುವ ಎಲ್ಲಾ ಗೌರ್ಮೆಂಟ್ ಗಣಮಾನರಿಗೂ ಮಹಿಳೆಯರಿಗೂ ತಾಯಿಗಳಿಗೂ ನಾಗರಿಕರಿಗೂ ಹಿರಿಯ ಕಿರಿಯ ಯುವ ಸಹೋದರರಿಗೂ ಮುದ್ದಿನ ಮಕ್ಕಳಿಗೂ ನೌಕರ ಬಂಧುಗಳಿಗೆ ಹಾಗೂ ಮಿತ್ರರು ಮತ್ತೊಮ್ಮೆ ಗಣರಾಜ್ಯೋತ್ಸವದ ದಿನಾಚರಣೆಯ ಶುಭಾಶಯವನ್ನು ತೋರಿಸುತ್ತಾ ನನ್ನ ಗಣರಾಜ್ಯೋತ್ಸವ ಸಂಘರ್ಶವನ್ನು ಮುಕ್ತಾಯಗೊಳಿಸ್ತೇನೆ ಜೈ ಹಿಂದ್ ಜೈ ಹಿ